ಅರಣ್ಯವು ಅತ್ಯಂತ ಅಂಧಕಾರಮಯ. ಅದರಲ್ಲಿ ಮಗುವನ್ನು ಎತ್ತಿಕೊಂಡು ಕಲ್ಯಾಣಿ ಓಡುತ್ತಿದ್ದಾಳೆ. ಹೇಗಾದರೂ ಮಾಡಿ ಆ ಕಳ್ಳರಿಂದ ತಪ್ಪಿಸಿಕೊಂಡರೆ ಸಾಕು. ಎಲ್ಲಿಗೆ ಹೋಗಬೇಕು? ಕಲ್ಯಾಣಿಗೆ ಮಾರ್ಗ ಸಿಕ್ಕಲಿಲ್ಲ. ವೃಕ್ಷ ಲತಾ ಕಂಟಕಾದಿಗಳು ಅತ್ಯಂತ ಒತ್ತಾಗಿ ಬೆಳೆದುದರಿಂದ ಅದರಲ್ಲಿ ಮಾರ್ಗವೊಂದೂ ಇಲ್ಲ. ಅದರಲ್ಲಿಯೂ ಗಾಢಾಂಧಕಾರ, ಅರ್ಧರಾತ್ರಿ. ಕಲ್ಯಾಣಿಯು ವೃಕ್ಷ ಲತಾ ಕಂಟಕಗಳನ್ನು ಭೇದಿಸಿಕೊಂಡು ವನಮಧ್ಯದಲ್ಲಿ ಪ್ರವೇಶ ಮಾಡಿದಳು. ಮಗುವಿನ ಮೈಯಲ್ಲಿ ಮುಳ್ಳುಗಳು ಚುಚ್ಚಿಕೊಂಡು ಮಧ್ಯೆ ಮಧ್ಯೆ ಪಾಪ ಅಳುವುದಕ್ಕೆ ತೊಡಗಿತು. ಅದನ್ನು ಕೇಳಿ ಕಳ್ಳರು ಮತ್ತಷ್ಟು ಗದ್ದಲ ಮಾಡಲಾರಂಭಿಸಿದರು. ಕಳ್ಳರೆಲ್ಲ ಸೇರಿಕೊಂಡು ಆ ತಾಯಿ ಮಕ್ಕಳನ್ನು ಹುಡುಕುತ್ತಿದ್ದಾರೆ. ಕಲ್ಯಾಣಿ ಉಪಾಯಾಂತರವಿಲ್ಲದೆ ಮೈಯಲ್ಲಿ ರಕ್ತ ಸುರಿಸಿಕೊಳ್ಳುತ್ತಾ ವನದಲ್ಲಿ ಬಹಳ ದೂರ ಪ್ರವೇಶ ಮಾಡಿಬಿಟ್ಟಳು. ಸ್ವಲ್ಪ ಹೊತ್ತಿನ ಮೇಲೆ ಚಂದ್ರೋದಯವಾಯಿತು. ಇದುವರೆಗೆ ಕಲ್ಯಾಣಿ ಕತ್ತಲೆಯಲ್ಲಿ ಎಲ್ಲಾದರೂ ಕಳ್ಳರ ಕೈಗೆ ಸಿಕ್ಕದ ಹಾಗೆ ಅವಿತುಕೊಳ್ಳಬಹುದು ಎಂಬ ಭರವಸೆಯುಳ್ಳವಳಾಗಿದ್ದಳು. ಈಗ ಚಂದ್ರೋದಯವಾಗಿ ಬೆಳದಿಂಗಳು ಹರಿಯುತ್ತಿದ್ದಂತೆ ಆ ಭರವಸೆಯೂ ಬಿದ್ದು ಹೋಯಿತು. ಚಂದ್ರನು ಆಕಾಶದಲ್ಲಿ ಏರಿದ ಹಾಗೆ ಬೆಳದಿಂಗಳು ಮರಗಳ ತಲೆಯ ಮೇಲೆ ಬಿದ್ದಿತು. ಕೆಳಗೇನೋ ಅಂಧಕಾರ. ಸ್ವಲ್ಪ ಹೊತ್ತಿನಲ್ಲೇ ಕೆಳಗು ಮರಗಳ ಕೆಳಗು ಬೆಳಕಾಯಿತು. ಅಲ್ಲಲ್ಲಿ ಎಲೆಗಳ ಸಂದುಗಳಿಂದ ಬೆಳಕು ವನಮಧ್ಯದಲ್ಲಿ ಇಣಿಕಿಣಿಕಿ ನೋಡುತ್ತಾ ಪ್ರವೇಶ ಮಾಡಿತು. ಚಂದ್ರನು ಮೇಲಕ್ಕೆ ಬಂದ ಹಾಗೆ ವನಮಧ್ಯದಲ್ಲಿ ಬೆಳಕು ಹೆಚ್ಚಾಗುತ್ತಾ ಬಂದು ಕತ್ತಲೆಯು ಮತ್ತೆಲ್ಲಿಯೋ ವನದಲ್ಲಿ ಅವಿತುಕೊಂಡಿತು. ಕಲ್ಯಾಣಿ ಮಗುವನ್ನು ಎತ್ತಿಕೊಂಡು ನಿಬಿಡವಾದ ವನಕ್ಕೆ ಹೋಗಿ ಅಲ್ಲಿ ಕತ್ತಲೆಯಲ್ಲಿ ಮರೆಮಾಡಿಕೊಳ್ಳಲು ಉದ್ಯುಕ್ತಳಾದಳು. ಆಗ ಕಳ್ಳರು ಹೆಚ್ಚು ಚೀತ್ಕಾರ ಮಾಡುತ್ತಾ ನಾಲ್ಕು ದಿಕ್ಕುಗಳಿಂದಲೂ ಬರುತ್ತಲಿದ್ದರು. ಮಗುವಿಗೆ ವಿಶೇಷ ಭಯವುಂಟಾಗಿ ಗಟ್ಟಿಯಾಗಿ ಅಳುವುದಕ್ಕೆ ತೊಡಗಿತು. ಪಾಪ ಕಲ್ಯಾಣಿ ನಿರಸ್ತಳಾಗಿ ಮುಂದೆ ಓಡಿ ಹೋಗುವುದಕ್ಕೂ ಪ್ರಯತ್ನ ಮಾಡಲಿಲ್ಲ. ಒಂದು ದೊಡ್ಡದಾದ ಮರದ ಬುಡದಲ್ಲಿ ಮುಳ್ಳು ಇಲ್ಲದೆ ಹುಲ್ಲು ಬೆಳೆದಿದ್ದ ಸ್ಥಳದಲ್ಲಿ ಕುಳಿತು ತೊಡೆಯ ಮೇಲೆ ಮಗುವನ್ನು ಮಲಗಿಸಿಕೊಂಡು, ದೇವರೇ, ನೀನೆಲ್ಲಿದೀಯಾ, ಎಲ್ಲಿರುವೆ? ಯಾರನ್ನು ನಾನು ನಿತ್ಯದಲ್ಲಿಯೂ ಪೂಜಿಸುತ್ತೇನೋ, ಯಾರಿಗೆ ನಿತ್ಯವೂ ನಮಸ್ಕಾರ ಮಾಡುತ್ತೇನೋ, ಯಾರ ಬಲದ ಮೇಲೆ ಈ ವನಮಧ್ಯದಲ್ಲಿ ಪ್ರವೇಶ ಮಾಡಿ ಬರಲು ಸಮರ್ಥಳಾದೆನೋ, ಆ ಮಧುಸೂದನ ನೀನೆಲ್ಲಿ, ಹಾ ಮಧುಸೂದನ, ಹಾ ಕೃಷ್ಣ ನೀನೆಲ್ಲಿ ಎಂದು ಹಾರೈಸುತ್ತಲಿದ್ದಳು.
ಆ ಸಮಯದಲ್ಲಿ ಭಯದಿಂದಲೂ ಭಕ್ತಿಯ ಪ್ರಗಾಢತೆಯಿಂದಲೂ ಹೊಟ್ಟೆಯಲ್ಲಿ ಅನ್ನ ರಸವಿಲ್ಲದ ಸಂಕಟದಿಂದಲೂ ಕಲ್ಯಾಣಿ ಕ್ರಮೇಣ ಬಾಹ್ಯ ಜ್ಞಾನ ಶೂನ್ಯಳಾಗಿ ಅಂತಃಕರಣ ಶುದ್ಧಿಯಿಂದ ಆಂತರ್ಯದಲ್ಲಿ ಚೈತನ್ಯಮಯಳಾಗಿ ಅಂತರಿಕ್ಷದಲ್ಲಿ ಏನೋ ಒಂದು ದಿವ್ಯವಾದ ಸ್ವರದಿಂದ ಪಾಡುತ್ತಲಿದ್ದ ಸಂಗೀತವನ್ನು ಕೇಳಿದಳು. ಅದೇನೆಂದರೆ, ಹರೇ ಮುರಾರೇ ಮಧುಕೈಟ ಭಾರೇ, ಹರೇ ಮುರಾರೇ ಮಧುಕೈಟ ಭಾರೇ, ಗೋಪಾಲ ಗೋವಿಂದ ಮುಕುಂದ ಶೌರೇ, ಹರೇ ಮುರಾರೇ ಮಧುಕೈಟ ಭಾರೇ, ಗೋಪಾಲ ಗೋವಿಂದ ಮುಕುಂದ ಶೌರೇ. ಕಲ್ಯಾಣಿ ಬಾಲ್ಯದಿಂದಲೂ ಪುರಾಣಗಳಲ್ಲಿ ದೇವರ್ಷಿಗಳು ಗಗನಮಾರ್ಗದಲ್ಲಿ ವೀಣಾಹಸ್ತರಾಗಿ ಹರಿನಾಮವನ್ನು ಪಾಡುತ್ತಾ ಪಾಡುತ್ತಾ ಪ್ರಪಂಚಗಳನ್ನೆಲ್ಲ ಸಂಚರಿಸುವರೆಂದು ಕೇಳಿದ್ದಳು. ಆ ಭಾವವೇ ಅವಳ ಮನಸ್ಸಿನಲ್ಲಿ ಜಾಗೃತವಾಗುತ್ತಾ ಬಂದಿತು. ಅವಳು ಮನಸ್ಸಿನಲ್ಲಿಯೇ ಶುಭ್ರ ಶರೀರ, ಶುಭ್ರ ಕೇಶ, ಶುಭ್ರ ಶ್ಮಶ್ರು, ಶುಭ್ರ ವಸನ, ಮಹಾಶರೀರವುಳ್ಳ ಮಹಾಮುನಿಯೇ ವೀಣಾಹಸ್ತನಾಗಿ ಆ ಚಂದ್ರಲೋಕದಿಂದ ಪ್ರದೀಪ್ತವಾದ ನೀಲಾಕಾಶ ಮಾರ್ಗದಲ್ಲಿ ಹರೇ ಮುರಾರೇ ಮಧುಕೈಟ ಭಾರೇ ಎಂದು ಪಾಡುತ್ತಾನೆಂದು ಹಾಡುತ್ತಿರುವನೆಂದು ಭಾವಿಸಿಕೊಂಡಳು. ಕ್ರಮ ಕ್ರಮವಾಗಿ ಗೀತವು ಹತ್ತಿರದಿಂದ ಕೇಳಿಸಲು ಆರಂಭವಾದಾಗ ಸ್ವಲ್ಪ ಸ್ಪಷ್ಟವಾಗಿ ಕೇಳುತ್ತಾಳೆ, ಹರೇ ಮುರಾರೇ ಮಧುಕೈಟ ಭಾರೇ, ಹರೇ ಮುರಾರೇ ಮಧುಕೈಟ ಭಾರೇ. ಮತ್ತಷ್ಟು ಹತ್ತಿರವಾಗಿ ಇನ್ನೂ ಸ್ಪಷ್ಟತರವಾಗಿ ಕೇಳಿದಳು, ಹರೇ ಮುರಾರೇ ಮಧುಕೈಟ ಭಾರೇ, ಹರೇ ಮುರಾರೇ. ಕಡೆಗೆ ಕಲ್ಯಾಣಿಯ ತಲೆಯ ಮೇಲೆ ವನಸ್ಥಲಿಯು ಪ್ರತಿಧ್ವನಿತವಾಗಿ ಸಂಗೀತವಾಗಿತು. ಆಗ ಕಲ್ಯಾಣಿ ಕಣ್ಣುಗಳನ್ನು ಮುಚ್ಚಿಕೊಂಡಳು. ಆ ಅರ್ಧಸ್ಫುಟವಾದ ವನಾಂಧಕಾರದಿಂದ ಮಿಶ್ರವಾದ ಚಂದ್ರ ಕಿರಣದಲ್ಲಿ ಎದುರಿಗೆ ಆ ಶುಭ್ರ ಶರೀರ, ಶುಭ್ರ ಕೇಶ, ಶುಭ್ರ ಶ್ಮಶ್ರು, ಶುಭ್ರ ವಸನಧಾರಿಯಾದ ಋಷಿಮೂರ್ತಿಯನ್ನು ನುಡಿದಳು. ಅನನ್ಯ ಮನಸ್ಕಳಾಗಿ ತಥಾಭೂತ ಚೇತನದಲ್ಲಿ ಪ್ರಮಾಣ ಮಾಡುವೆನೆಂದು ಭಾವಿಸಿದಳು. ಆದರೆ ಪ್ರಣಾಮವನ್ನೂ ಮಾಡಲಾರದೆ ತಲೆಯನ್ನು ಬಗ್ಗಿಸಲು ಚೇತನ ಶೂನ್ಯಳಾಗಿ ಭೂತಲ ಶಾಯಿನಿಯಾದಳು. ನೆಲದ ಮೇಲೆ ಮೂರ್ಛೆ ತಪ್ಪಿ ಕಲ್ಯಾಣಿ ಮಗುವಿನ ಸಮೇತ ಉರುಳಿ ಬೀಳುತ್ತಾಳೆ.